ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಮಾಯಮ್ಮ ದೇವಿಗೆ ಬೆರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ.
ಆ ಸಿದ್ದು ಈ ಸಿದ್ದು ಅಂತ ಕೇಳ್ತ ನಾವು ಕುಣ್ಕೋತ.
ಹೌದ್ ಹೌದು.
ಹೆಂಗ್ ಬರ್ಬೇಕಂತ ಪೆಟ್ಟ ಹೇಳದ್ನಲ್ಲ ಹೆಂಗ ಹಿಂಗ ಬಳಗ ಬೆಟ್ಟ ಬಂದಿನೋ ನಿನ್ನ ಸಲುವಾಗಿ,
ಹೆಂಗದಪ್ಪ? ಬಂದು ಬಳಗ ಬೆಟ್ಟ ಬಂದೇನು ಎಲ್ಲ ಸಲುವಾಗಿ,
ಬಂದು ಬಳಗ ಬೆಟ್ಟ ಬಂದಿನೋ ನಿನ್ನ ಸಲುವಾಗಿ, ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ,
ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ.
ಮರತಿಯನೋ ಒಂದೇ ಮಾತಿಗೆ,
ಮಾಡಿದ ಕೋನ ಮರತಿಯನೋ ಒಂದೇ ಮಾತಿಗೆ. ಮಾಯಮ್ಮ ದೇವಿಗೆ ಬೆರನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ.
ರಪ್ಪನ ಮ್ಯಾಲ ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ತಮ್ಮನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುವುದು ಯಾರಿಗೆ? ಮಾಯವನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುವುದು ಯಾರಿಗೆ?
ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತೆಗೆ ಸಿಟ್ಟಿಗೆ ಬಂದ ಹೇಳುವುದು ಯಾರಿಗೆ? ಅಕ್ಕನ ಮಾತೆಗೆ ಸಿಟ್ಟಿಗೆ ಬಂದ ಹೇಳುವುದು ಯಾರಿಗೆ?
ನೋಡತ್ತ ನೋಡ್ತಾ ನೋಡತ್ತ ನೋಡ್ತಾ ಆಗಿ ಹೋಯ್ತು ಶಾನೆ ಪಿರೋತಿ, ನೋಡತ್ತ ನೋಡ್ತಾ ಆಗಿ ಹೋಯ್ತು ಶಾನೆ ಪಿರೋತಿ. ಪಕ್ಕದಲ್ಲಿದ್ರಿ ನಾನೇ ಶಿವ ನೀನೇ ಪಾರ್ವತಿ, ಆ ಪಸಂದಾಗೌಳೆ ಹುಡುಗಿ ಪಸಂದಾಗೌಳೆ, ಪಸಂದಾಗೌಳೆ ಶಾನೆ ಪಸಂದಾಗೌಳೆ.
ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಜಡ್ಡೆಗೆ ಬಂದ ಏಳು ಯಾರಿಗೆ, ಅಕ್ಕನ ಮಾತಿಗೆ ಜಡ್ಡೆಗೆ ಬಂದ ಏಳು ಯಾರಿಗೆ.
ಮಾಯಮ್ಮ ದೇವಿ ಅಟ್ಟಗಟ್ಟಿ ನಿತ್ತಳ ಬಾಗಿಲಿಗೆ ಅವಸರ ಮಾಡಿ ನನ್ನ ಬೀರಪ್ಪ ಹೊರಟ ಎಲ್ಲಿಗೆ. ಮಾಡಿದ ಕೋನ ಮರತೀನೋ ಒಂದೇ ಮಾತಿಗೆ,
ಮಾಡಿದ ಕೋನ ಮರತಿಯ ಒಂದೇ ಮಾತಿಗೆ,
ಮಾಡಿದ ಕೋನ ಮರತೀಯನು ಒಂದೇ ಮಾತಿಗೆ. ತಪ್ಪ ಇಟ್ಟು ತಪ್ಪ ತೆಗೆದೇನೋ ನಿಲ್ಲ ಸಲುವಾಗಿ, ತಪ್ಪ ಇಟ್ಟು ತಪ್ಪ ತೆಗೆದೇನೋ ನಿಲ್ಲ ಸಲುವಾಗಿ.
ಬೇರೋನ ಮ್ಯಾಲ ಮಂಕರ ಬಾಳ ಮಾಯಮ್ಮ ದೇವಿಗೆ, ಬೇರೋನ ಮ್ಯಾಲ ಮಂಕರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಜಡ್ಡೆಗೆ ಬಂದ ಏಳು ಯಾರಿಗೆ, ಅಕ್ಕನ ಮಾತಿಗೆ ಜಡ್ಡೆಗೆ ಬಂದ ಏಳು ಯಾರಿಗೆ.
ಮಾಯಮ್ಮ ದೇವಿ ಅಟ್ಟಗಟ್ಟಿ ನಿತ್ತಳ ಬಾಗಿಲಿಗೆ ಅವಸರ ಮಾಡಿ ನನ್ನ ಬೀರಪ್ಪ ಹೊಂಟ ಎಲ್ಲಿಗೆ.
ಹೌದು.
ಏ ಮಾಡಿದ ಕೋನ ಮರತೀಯನೋ ಒಂದೇ ಮಾತಿಗೆ,
ಮಾಡಿದ ಕೋನ ಮರತಿಯನ ಒಂದೇ ಮಾತಿಗೆ.
ತಪ್ಪ ಇಟ್ಟು ತಪ್ಪ ತೆಗೆದೇನೋ ನಿನ್ನ ಸಲುವಾಗಿ, ತಪ್ಪ ಇಟ್ಟು ತಪ್ಪ ತೆಗೆದೇನೋ ನಿನ್ನ ಸಲುವಾಗಿ.
ಮ್ಯಾಲ ಮಂಕರ ಬಾಳ ಮಾಯಮ್ಮ ದೇವಿಗೆ, ಮ್ಯಾಲ ಮಂಕರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಜಡ್ಡೆಗೆ ಬಂದ ಏಳು ಯಾರಿಗೆ, ಅಕ್ಕನ ಮಾತಿಗೆ ಜಡ್ಡೆಗೆ ಬಂದ ಏಳು ಯಾರಿಗೆ.
ಹಾಲ ಬೆರಳಿನ ಬೆಣ್ಣಿ ಒರೆಸಿದ ತೊಟ್ಟಿಗೆ, ಹೊಟ್ಟಿಲ ಹುಟ್ಟಿದ ಮಗನಿಗಿಂತ ನೋಡಿನ ಹೆಚ್ಚಿಗೆ. ಆಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ,
ಆಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ,
ಆಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ. ಹೇಳ್ತ ಅಕ್ಕನ ಒಗದ ಹೊಂಟೇನೋ ನೀನು ಬೈಲಿಗೆ, ಹೇಳ್ತ ಅಕ್ಕನ ಒಗದ ಹೊಂಟೇನೋ ನೀನು ಬೈಲಿಗೆ.
ಬೇರನ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸೆಟ್ಟಗೆ ಬಂದ ಏಳು ಯಾರಿಗೆ, ಅಕ್ಕನ ಮಾತಿಗೆ ಸೆಟ್ಟಗೆ ಬಂದ ಏಳು ಯಾರಿಗೆ.
ಅರಳಿಲ ಹಾಲು ಬೆರಳಿಲ ಬೆಣ್ಣಿ ಒರೆಸಿದ ತುಟಿಗೆ, ಹುಟ್ಟಿದ ಹುಟ್ಟಿದ ಮಗನಿಗಿಂತ ತಿಳಿದ ಹೆಚ್ಚಿಗೆ. ಕಾಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ.
ಕಾಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ.
ಕಾಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ. ಎಂತ ಅಕ್ಕನ ಒಗದ ಹೊಟ್ಟೆನೋ ನೀನು ಬೈಲಿಗೆ, ಎಂತ ಅಕ್ಕನ ಒಗದ ಹೊಟ್ಟೆನೋ ನೀನು ಬೈಲಿಗೆ.
ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಬೆರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸೆಟ್ಟಗೆ ಬಂದ ಏಳು ಯಾರಿಗೆ, ಅಕ್ಕನ ಮಾತಿಗೆ ಸೆಟ್ಟಗೆ ಬಂದ ಏಳು ಯಾರಿಗೆ.
ಮಾಯಮ ದೇವಿ ತಾಳ ಹೊಡ್ಕೊಂಡು ಎದೆಗೆ, ಬಂದು ಬಳಗ ಬಿಟ್ಟ ಬಂದಿನೋ ನಿನ್ನ ಸಲುವಾಗಿ.
ಹೌದು ಹೌದು.
ಮಾಯಮ ದೇವಿ ತಾಳ ಹೊಡ್ಕೊಂಡು ಎದೆಗೆ, ನೀವಾದರ ದಿಕ್ಕ್ಯಾರೋ ನನ್ನ ಪಾಲಿಗೆ. ಬಂದು ಬಳಗ ಬಿಟ್ಟ ಬಂದಿನೋ ನಿನ್ನ ಸಲುವಾಗಿ.
ಬಂದು ಬಳಗ ಬಿಟ್ಟ ಬಂದಿನ ನಿನ್ನ ಸಲುವಾಗಿ.
ಬಂದು ಬಳಗ ಬಿಟ್ಟ ಬಂದಿನೋ ನಿನ್ನ ಸಲುವಾಗಿ. ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ, ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ.
ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಬೆರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತೆಗೆ ಸೆಟ್ಟಗೆ ಬಂದ ಏಳು ಯಾರಿಗೆ, ಅಕ್ಕನ ಮಾತಿಗೆ ಸೆಟ್ಟಗೆ ಬಂದ ಏಳು ಯಾರಿಗೆ.
ಮಾಯಮ ದೇವಿ ತಾಳ ಹೊಡ್ಕೊಂಡು ಎದೆಗೆ.
ಹೌದು ಹೌದು.
ಆ ಸಿದ್ದು ಆ ಈ ಸಿದ್ದು ಅಂತ ಕೇಳ್ತ ನಾವು ಕುಣ್ಕೋತ.
ಹೌದ್ ಹೌದು.
ಹೆಂಗ್ ಬರ್ಬೇಕಂತ ಪೆಟ್ಟ ಹೇಳದ್ಮೇಲೆ ಹೆಂಗ ಹಿಂಗ್ ಮಾಡಿ ಅದಿಟ್ಟೆ ಟಣಂಗನ ಜಿಗಿಯೋದು ಕುಂದ್ರೋದು.
ಹೆಂಗದಪ್ಪ ಅದಟ್ಟೆ ಗೊತ್ತಾರ ಅವನಿಗೆ ಬೀರೋಗ.
ಹೌದಿಲ್ಲ?
ಹೌದ್.
ಅದಕ್ಕೆ ಇರ್ಲಿ.
ಹಾ.
ಮುಂದಿನ ಸಂದಿಗಿನ ಏನ್ ಹಾಡ್ತಾರ, ಏನ್ ಕುಣದಾಡ್ತಾರ,
ಎಷ್ಟು ಬೀರೋ ಲಾಗ ಹೋಗಿತ್ತ ನೋಡದನ.
ಹೌದಿಲ್ಲ?
ಹೌದ್.
ಮುಂದಿನ ಸಂದಿಗೆ ಚಾಲಿ ಯಾವುದು ಕೇಳು.
ಹಾ ಯಾವಾದ್ರಪ್ಪ ಬರ್ಲಿ.
ಪಟ್ಟಿ ಅಂಗಡಿ ಪಾರು ಇಟ್ಟಿದಿ ಅನ್ನದಾರು, ಇಟ್ಟು ಸ್ವಲ್ಪ ಕೊಡುವೆ ಚೋರು. ಏ ಬ್ರಾಂಡಿ ಬೀರು ಇಟ್ಟಿಲ್ಲ ನಾನು ದಾರು, ಅದಾವ ನೋಡ ಗುಟ್ಕಾಸ್ತಾರೋ. ಒಂದು ಗಿಟ್ಟಿನ ಲವ್ ಮಾಡೀನಿ, ಅಕ್ಕಿ ಬೇಕಾದೆಲ್ಲ ನೀಡೀನಿ.
ಬೇಕಾದಾಗ ಬೇಕಾದ ಮಾಡಿ ಮದುವೆ ಆಗಿ ಹೋದಳು ಮಿಟ್ಕಲಾಡಿ. ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ ಎದಕೀವ. ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ ಎದಕೀವ. ಪಟ್ಟಿ ಅಂಗಡಿ ಪಾರು
ಪಟ್ಟಿ ಅಂಗಡಿ ಬಾರು
ಊರ ಬಾರೆಲ್ಲ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತೇಲಿ ಲೂಸ್ ಆಗೈತಿ. ಅರ್ಧ ಬಿತ್ತರ ಬೇಷಾಕೈತಿ, ನನ್ನ ತಲೆಯನ ಗುಂಗ್ ಹೊಕ್ಕೈತಿ. ನಿನಗ ಹೆಂಗ ಹೇಳಲಿ, ಹೆಂಗ ಹೇಳಲಿ ನೋವ, ನೋವಿನ ಗಂಟೆಲ್ಲ ಗೆದಕೀವ. ನಿನಗ ಹೆಂಗ ಹೇಳಲಿ ಮನದ ನೋವ, ನೋವಿನ ಗಂಟೆಲ್ಲ ಗೆದಕೀವ.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಎಲ್ಲದಾರು ಇಟ್ಟಿಲ್ಲ ಕೋಲ ಚೋರು. ಪಟ್ಟಿ ಅಂಗಡಿ ಬೀರು ಇಲ್ಲ ನೋಡಾರು ಆದವ ನೋಡ ಗುಟಕ ಸ್ಟಾರು.
ಅದಕ್ಕ ಭೀಮಣ್ಣ ಜಾನಪದ ಹಾಡಿದ್ರ ಸುಮ್ ಹಿಂಗ ಒಂದು ಲೈನ್ ಹಾಡುದಲ್ಲ, ಹ್ಯಾಂಗ ಒಂದು ಜಾನಪದದಾಗ ಎರಡೆರಡು ಮೂರ್ ಮೂರ್ ನುಡಿ ಹಾಡ್ಲಕತ್ತೀವಿ ನೋಡು, ಹಂಗ ಹಾಡ್ರಿ.
ಹೌದ್. ಹೆಂಗ ಬರ್ಬೇಕು? ಹೌದ್.
ಹೌದಿಲ್ಲ?
ಹೌದು.
ಸುಮ್ ಎರಿಬ ಕಡ್ದಂಗ ಹಾಡುದಲ್ಲ ಕೆಲಸ, ಹೌದಿಲ್ಲ?
ಹಾ ಹಾ ಕೆಲಸ ಆಗೋಲ್ಲ, ಕಡದ್ರ ಚೋಳ ಕಡ್ದಂಗೆ ಆಗ್ಬೇಕ್ರಿ.
ಹಾ, ಹಂಗ ಆಗ್ಬೇಕು.
ಹೌದ್, ಇರುಬ್ ಕಡ್ದಂಗ ಆದ್ರ ಆಗೋದಲ್ಲ ದಗದವು.
ಚೇಳ ಕಡದ್ರ ಹೆಂಗಾಗಿರ್ತದ ಕೆಲಸ?
ಹೆಂಗಾಗಿರ್ತಾರಪ್ಪ?
ಮುಂಜಾನೆ ಕಡಿತಂದ್ರ ಚಂಜಿತನ ಮೈಕಿ,
ಹೌದ್ ಹೌದು, ಇಪ್ಪತ್ನಾಲ್ಕು ಗಂಟೆ ಇರುದೇ ಅದು.
ಹೌದಿಲ್ಲ?
ಹೌದು.
ಅದಕ್ಕ ಈಗ ಚಾಲಿ ಹಂಗ.
ಹಾ, ಹೆಂಗ್ರಿಪ್ಪ?
ಅದಕ್ಕ ತಾವೆಲ್ಲ ಹೊತ್ತು ಮುಣಗುತ್ತನ ಎಷ್ಟು ಗದ್ದಲ ಮಾಡ್ಲಾರ್ದೇನೆ ಭಂಡಾರ ಆಡೋಣತ್ರಿ. ನಾವು ನೀವು ಕೂಡಿ ಆರ್ತಿ ಆದ್ಮ್ಯಾಗ ಎಷ್ಟು ಸುರುತ್ತೀರಿ ಸುರುವಾಕತ್ತೀರಿ ನಮ್ಗೆ, ಹೌದಿಲ್ಲ?
ಹೌದ್, ಪೂರಾ ಚೀಲ ಹಾಕಿ ಉಳ್ಸಾಡಕತ್ತಿರತ್ತದ್ರ ಬಂಡ್ರ ಚೀಲ ಹಾಕಿ. ಹಾ,
ಅದಕ್ಕ ಸ್ವಲ್ಪ ಸಮಾಧಾನದಿಂದ ತಾವೆಲ್ಲರೂ ಕೂತು ಕೇಳಿದ್ರಂದ್ರ ಎಡ್ಡು ಮ್ಯಾಳಿಂದ ಏನದ ಅನ್ನೋದು ತಮಗೆಲ್ಲ ಗೊತ್ತಾಕೈತಿ.
ಗೊತ್ತಾಕದ. ಹೌದ್, ಬರ್ಲಿ ಹಾಡ.
ಅದು ಸೌಂಡ್ ತೆಗಿಯೋಣ ಸ್ವಲ್ಪ.
ಅದ್ ಯಾವಾಗ ಕೊಯ್ ಎಲ್ಲ ನೋಡು ಅಣ್ಣ.
ನೋಡ್ತಾ ನೋಡ್ತಾ ಆಗಿ ಹೋಯ್ತು ಶಾನೆ ಪಿರೋತಿ, ನೋಡ್ತಾ ನೋಡ್ತಾ ಆಗಿ ಹೋಯ್ತು ಶಾನೆ ಪಿರೋತಿ, ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ. ಪಸಂದಾಗವಳೆ ಹುಡುಗಿ ಪಸಂದಾಗವಳೆ, ಪಸಂದಾಗವಳೆ ಶಾನೆ ಪಸಂದಾಗವಳೆ.
ಬೆರುಣ ಮ್ಯಾಲ ಮಮಕರವಾಳ ಮಾಯಮದೇವಿಗೆ, ಬೆರುಣ ಮ್ಯಾಲ ಮಮಕರವಾಳ ಮಾಯಮದೇವಿಗೆ, ಅಕ್ಕನ ಮಾತಿಗೆ ಚಟ್ಟಗೆ ಬಂದ ಏಳು ಯಾರಿಗೆ, ಅಕ್ಕನ ಮಾತಿಗೆ ಚಟ್ಟಗೆ ಬಂದ ಏಳು ಯಾರಿಗೆ.
ಆಡಮಸದ ತಮ್ಮ ನಾನು ಬಂದಿದ್ದ ಅಡವಿಗೆ, ಪಟ್ಟಿಲದಾಗ ಅಳುತ್ತಿದ್ದು ನೀನು ಹಸುವಾಗಿ.
ಎತ್ತಿ ಎದಿ ಹಾಲ ಕುಡಿಸಿನಿ ಹಸದ ಹೊಟ್ಟಿಗೆ,
ಎತ್ತಿ ಹಾಲ ಕುಡ್ಸಿನ ಹಸರು ಹೊಟ್ಟೆಗೆ,
ಎತ್ತಿ ಎದಿ ಹಾಲ ಕುಡಿಸಿನ ಹಸದ ಹೊಟ್ಟಿಗೆ, ಇಸ ಎರೆದು ಹೋಗಬೇಡಪ್ಪ ಇಟ್ಟಿನ ನಂಬಿಗೆ, ಇಸ ಎರೆದು ಹೋಗಬೇಡಪ್ಪ ಇಟ್ಟಿನ ನಂಬಿಗೆ.
ಬೆರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಬೆರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಅಕ್ಕನ ಮತ್ತೆ ಜಟ್ಟೆಗೆ ಬಂದ ಅಕ್ಕನ ಮತ್ತೆ ಜಟ್ಟೆಗೆ ಬಂದ.
ಹಾಳ ಮನುಷ್ಯದ ತಮ್ಮ ನಾನು ಬಂದಿದ ಅಡವಿಗೆ, ಪಟ್ಟಿನದಾಗ ಅಳುತ್ತಿದ್ದು ನೀನು ಹಸುವಾಗಿ. ಹೌದು ಹೌದು. ಎತ್ತಿ ಎದಿ ಹಾಲ ಕುಡಿಸಿನಿ ಹಸದ ಹೊಟ್ಟಿಗೆ,
ಎತ್ತಿ ಎದಿ ಹಾಲ ಕುಡ್ಸಿನ ಹಸದ ಹೊಟ್ಟೆಗೆ,
ಎತ್ತಿ ಎದಿ ಹಾಲ ಕುಡಿಸಿನಿ ಹಸದ ಹೊಟ್ಟಿಗೆ, ಇಸ ಎರೆದು ಹೋಗಬೇಡಪ್ಪ ಇಟ್ಟಿನ ನಂಬಿಗೆ, ಇಸ ಎರೆದು ಹೋಗಬೇಡಪ್ಪ ಇಟ್ಟಿನ ನಂಬಿಗೆ.
ಬೆರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಬೆರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಅಕ್ಕನ ಮತ್ತೆ ಜಟ್ಟೆಗೆ ಬಂದ ಯಾರಿಗೆ, ಅಕ್ಕನ ಮತ್ತೆ ಜಟ್ಟೆಗೆ ಬಂದ ಯಾರಿಗೆ.
ಹೋದವರ ಜಾಹೀರಾಯ್ತು ಡೊಳ್ಳಿನಾಡಿಗೆ, ನೀಲಮ್ಮನ ಮ್ಯಾಲ ನಂಬಿಕೆ ಮಾಡ ಭೂಗಳ ಮಂದಿಗೆ. ಸಿಂದಿಗೆ ದೇವರ ಸರೆ ಆದ್ರೆ ಬೂದಳೂರಿಗೆ, ನೀಲಮ್ಮನ ಮ್ಯಾಲ ನಂಬಿಕೆ ಬಾರಿ ಬೂದಳ ಮಂದಿಗೆ. ಬೂದಳ ಸಿದ್ದು ಕ್ಯಾಲಿ ಬರ್ದು ತಿಳಿಸ್ಯಾನೆಲ್ಲರಿಗೆ, ಬೂದಳ ಸಿದ್ದು ಕ್ಯಾಲಿ ಬರ್ದು ತಿಳಿಸ್ಯಾನೆಲ್ಲರಿಗೆ, ಗೊರ್ನಳ ಬಸ್ಸು ಗುರು ಆಗಿನ ಸಿದ್ದು ಮ್ಯಾಳೆಗೆ, ಗೊರ್ನಳ ಬಸ್ಸು ಗುರು ಆಗಿನ ಸಿದ್ದು ಮ್ಯಾಳೆಗೆ. ಸಿಂದಗಿದಿಂದ ಸರೆ ಆದ್ರೆ ಬೂದಳೂರಿಗೆ, ನೀಲಮ್ಮನ ಮ್ಯಾಲ ನಂಬಿಕೆ ಬಾರಿ ಬೂದಳ ಮಂದಿಗೆ. ಸಿಂದಗಿದಿಂದ ಸರೆ ಆದ್ರೆ ಬೂದಳೂರಿಗೆ, ನೀಲಮ್ಮನ ಮ್ಯಾಲ ನಂಬಿಕೆ ಬಾರಿ ಬೂದಳ ಮಂದಿಗೆ. ಬೂದಳ ಸಿದ್ದು ಕವಿ ಬರೋದು ತಿಳಿಸ್ಯಾನೆಲ್ಲರಿಗೆ, ಬೂದಳ ಸಿದ್ದು ಕವಿ ಬರೋದು ತಿಳಿಸ್ಯಾನೆಲ್ಲರಿಗೆ, ಗೊರ್ನಳ ಬಸ್ಸು ಗುರು ಆಗಿನ ಸಿದ್ದು ಮ್ಯಾಳೆಗೆ, ಗೊರ್ನಳ ಬಸ್ಸು ಗುರು ಆಗಿನ ಸಿದ್ದು ಮ್ಯಾಳೆಗೆ.
ಅಕ್ಕನ ಮತ್ತೆ ಜಟ್ಟೆಗೆ ಬಂದ.